ಆಯ್ತು.
ಆಯ್ತಾಯ್ತು.
ನಿಂತ್ಕೊಂಡು ಮಾತಾಡೋದಾ?
ಅದನ್ನ ಆಫ್ ಮಾಡೋಣ. ಅದ್ ಮಾಡ್ಬೇಕು, ಆಫ್ ಮಾಡು, ಆಫ್ ಮಾಡು. ಈಗ ಮುಗೀತಾ? ಯಾರು ನೋಡ್ತಾರೆ?
ನಿಮ್ಮ ಹುಡುಗರು ಯಾರು ಇಲ್ವಾ?
ನಮ್ಮ ಹುಡುಗರ ಬೈದಾರೆ.
ಯಾಕೆ ಹೇಳ್ರಿ?
ಸ್ವಲ್ಪ ಹಿಡ್ಕೊಂಡ್ಲಿ. ಬೇಡ ಬಿಡು,
ಆಯ್ತಾಯ್ತು ವೆಂಕಟೇಶ.
ಹಾ, ಆಯ್ತು ಆಯ್ತು.
ಬೇಡ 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 ಬೇಡ, ಸರಿ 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 ಸರಿ, ಬೇಡ ಬಿಡು.
ಇಟ್ಕೊಳಕ?
ಕೂತು ಬಿಡೋಣ ಕೆಳಗೆ, ಕೆಳಗೆ ಕೂತ್ ಬಿಡೋಣ, ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ.
ಕೆಳಗ್ ಕೂತ್ಕೊಳ್ಬೇಕಾ? ಕೂತ್ಕೊಳ್ಳೋದೇ ಪ್ರಾಬ್ಲಮ್ ನನಗೆ.
ಹೌದಾ?
ಭಾಳ ಹೊತ್ತು ಕುತ್ಕೊಂಬ,
ನಿಧಾನಪ್ಪ.
ಹೌದಾ?
ಭಾಳ ಹೊತ್ತು ಕುತ್ಕೊಂಬಲ್ಲ.
ಹಾ,
ನನಗೆ ಇಲ್ಲಿ ಹಿಂದ್ಗಡೆ ನರಕ್ ತೊಂದರೆ ಐತೆ. ಒಂದು 10 ನಿಮಿಷ ತಾನೆ?
ನಿಮ್ ಬೈಟ್ ಎಷ್ಟು ಕೊಡ್ತೀರಾ ಅಷ್ಟು.
ನೀನ್ ಎಷ್ಟು ಮಾತಾಡ್ತೀಯ ಅಷ್ಟು.
ಹಾ,
ಅಯ್ಯ, ಅಷ್ಟೇ, 10 ನಿಮಿಷ ಐತೆ.
ಸಾಕು.
ಆಫ್ ಮಾಡ್ಬೇಕು ಮಾತ್ರ.
ಇದೆಯಾ? ಫೋಟೋ ಎಲ್ಲ ಕಾಣ್ತೈತಲ್ವಾ?
ನಿಂತ್ಕೊಂಡು ಮಾತಾಡೋದ ಕುತ್ಕೊಂಡ?
ಬೇಡ, ನೀವು ಕುತ್ಕೊಬಿಡಿ, ನೀವು ಹಾಕೋಣಂಗಿಲ್ಲ, ಚೇರ್ ಹಾಕೋಬಿಡಿ, ನೀವು ಹಾಕೊಳ್ಳಿ, ನಾವಿಲ್ಲಿ
ಚೇರ್ ಹಾಕ್ಯಬೋದಾ?
ಅದು ಕರೆಕ್ಟಾಗಿ ಬರಲ್ಲ, ಕುತ್ಕೊಬಿಡು.
ಕುತ್ಕೊಂತೀವಿ.
ಇಲ್ಲಿ ಕಾಣುತ್ತಾ?
ಹಾ, ಕಾಣುತ್ತೆ ಕಾಣುತ್ತೆ. ಅಲ್ಲ, ನೀವು ಸ್ವಲ್ಪ ಮುಂದೆ ಬರ್ರಿ, ಬರ್ರಿ ಸ್ವಲ್ಪ ಬರ್ರಿ. ಕ್ಯಾಮ್ರಾ ಡೈರೆಕ್ಟ್ ಚೇಂಜ್ ಆಗುತ್ತಾ? ಇಲ್ಲಿಗೆ ಇಟ್ಬಿಡಮ್ಮ. ಇನ್ನೊಂದು ಸ್ವಲ್ಪ ಬ್ಯಾಕ್ ತಗೋ, ಇಲ್ಲಿ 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 ಇಲ್ಲಿಗೆ. ಹಾ, ಅಲ್ಲಿಗೆ ತಗೋ. ಎಷ್ಟು ಬರ್ತೀರಾ? ಓಕೆನಾ? Okay okay okay. ಇವ್ರು ಕಾಣಿಸ್ತಿದಾರಾ? ಇಲ್ಲ. ಹಾ, ಓಕೆ ಓಕೆ, ಇರ್ಲಿ ಇರ್ಲಿ ಬಿಡಿ, ಇರ್ಲಿ ಬಿಡಿ. ಹಾ, ಆಮೇಲೆ ಆಮೇಲೆ ಆಮೇಲೆ.
ಒಂದ್ಸರಿ ಹಿಂಗ್ ತಿರುಗ್ಸ.
ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನನ್ನ ಹೆಸರು ಆಲೂರು ಸಿ ಸಿದ್ದರಾಮಣ್ಣ, ರೈತ ಸಂಘದ ಪ್ರಧಾನ ಅಲ್ಲಲ್ಲ, ಗೌರವಾಧ್ಯಕ್ಷರು ನಾನು.
ಲೈವ್ ಹೋಗ್ತಾ ಇದೆ, ಹೇಳಿ ಹೇಳಿ.
ಹಾಂ, ಆಯ್ತಾಯ್ತು. ಗೌರವಾಧ್ಯಕ್ಷರು. ಈ ದಿನ ನಾವು ಹಿರಿಯೂರು ತಾಲ್ಲೂಕಿನ ಸಮಸ್ತ ರೈತ ಬಾಂಧವರ ಪರವಾಗಿ ಹಾಗೂ ನಾಗರಿಕರ ಪರವಾಗಿ ನಾವು ಈ ತಾರೀಕು 4ರಿಂದ ಇದು 3ನೇ ದಿವಸದ 3 ದಿವಸದಿಂದನ ಸತತವಾಗಿ ನೀರಿಗೋಸ್ಕರ ನಾವು ಇವತ್ತು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತಾಯಿದ್ದೀವಿ. ಈ ಧರಣಿ ಸತ್ಯಾಗ್ರಹದಲ್ಲಿ ನಮ್ಮ ಬೇಡಿಕೆಗಳು, ನಮ್ಮ ಜವಗಣ್ಣಹಳ್ಳಿ ಹೋಬಳಿಯ 16 ಕೆರೆ ಮತ್ತು ಗಾಯತ್ರಿ ಕೆರೆ ಹಾಗೂ ನಮ್ಮ ಐಮಂಗಲ ಹೋಬಳಿಯಲ್ಲಿರ್ತಕ್ಕಂಥ ಕೆರೆಗಳು ಎಲ್ಲ ಮಣ್ಣಿನ ಕೆರೆಗಳಿಗೂ ತುಂಬಿಸ್ಬೇಕು. ಮತ್ತು ನಮ್ಮ ವಾಣಿ ವಿಲಾಸ ಸಾಗರಕ್ಕೆ ಕೇವಲ 2 TMC ನೀರು ಇದ್ದು ಇವತ್ತು 6 ತಾಲೂಕಿಗೆ ಕುಡಿಯೋಕ್ಕೆ ನೀರು ಹೋಗ್ತಾ ಇದೆ, DRDOಗೆ ಹೋಗ್ತಾ ಇದೆ, ಸ್ಟೀಲ್ ಫ್ಯಾಕ್ಟ್ರಿಗಳಿಗೆ ಹೋಗ್ತಾ ಇದೆ. ಆಮೇಲೆ ಈಗ ಪ್ರತಿಯೊಂದೂ ಇವತ್ತೇನು ಮನೆ ಮನೆ ಗಂಗೆ ಅಂತ ಮಾಡಿ ಹಳ್ಳಿ ಹಳ್ಳಿಗಳಿಗೆ ಏನು ಕೊಡ್ತಾರೆ ಅದರಲ್ಲೂ ನೀರು ಕೊಡ್ತಾ ಇದ್ದಾರೆ, ಕೇವಲ 2 TMC. ಆದರೆ ಇವತ್ತು ವಾಣಿ ವಿಲಾಸ ಸಾಗರದಿಂದ ಎಲ್ಲ ಕಡೆಗೆ ಇವತ್ತು ಹೋಗ್ತಿರ್ತಕ್ಕಂಥ ನೀರು ಇವತ್ತು ಉಪಯೋಗಿಸ್ತಿರೋದು 8.5 TMC. ಆದರೆ ನಮಗೆ ಭದ್ರಾ ಮೇಲ್ದಂಡೆಯಿಂದ ಕೊಟ್ಟಿರ್ತಕ್ಕಂಥ ಕೇವಲ ಅಲೋಕೇಶನ್ ಆಗಿರೋದು 2 TMC. ಆದ್ದರಿಂದ ಇದೇ ಥರ ಮುಂದುವರೆದು ಹೋದರೆ ಹಿಂದೆ ನಮಗೆ ಈಗ ಕುಡಿಯೋದಕ್ಕೂ ನಮಗೆ ನೀರು ಸಿಗೋದಿಲ್ಲ. ನಮ್ಮ ಅಂತರ್ಜಲನೂ ಎಲ್ಲ ಬತ್ತಿ ಹೋಗಿ ಇವತ್ತು ಕೆರೆ ನಮಗೇನು ಬೆಳೆಸಿರ್ತಕ್ಕಂಥ ತೋಟ ತುಡಿಕೆಗಳು ಎಲ್ಲ ನಾಶವಾಗಿ ಹೋಗ್ತವೆ. ಆದ್ದರಿಂದ ನಮಗೆ ಯಾವುದೇ ಮೂಲದಿಂದ ಇವತ್ತು ಭದ್ರಾದಿಂದ ಆಗ್ಬೋದು, ಎತ್ತಿನ ಹೊಳೆಯಿಂದ ಆಗ್ಬೋದು, ಅಥವಾ ಇನ್ನೂ ಯಾವುದೇ ಮೂಲದಿಂದ ಆದರೂ ನಮ್ಮ ವಾಣಿವಿಲಾಸ ಸಾಗರಕ್ಕೆ 5 TMC ನೀರನ್ನು ಮತ್ತೆ ಎಕ್ಸ್ಟ್ರಾ 2 TMC ಜೊತೆಗೆ ತುಂಬಿಸಿ ಎಲ್ಲ ಕೆರೆಗಳು, ಮಣ್ಣಿನ ಕೆರೆಗಳನ್ನು ಐಮಂಗಲ ಹೋಬಳಿ, ಜವಗಣ್ಣಹಳ್ಳಿ ಹೋಬಳಿ, ಎಲ್ಲ ಹೋಬಳಿಗಳಲ್ಲಿ ಎಲ್ಲ ಕೆರೆಗಳನ್ನು ತುಂಬಿಸ್ಬಿಟ್ಟು ರೈತರು, ಸಮಸ್ತ ರೈತರಿಗೆ ಬೆಳೆ ಬೆಳೆಯೋದಕ್ಕೆ ಅನುಕೂಲ ಮಾಡಿಕೊಡಬೇಕು.
ಮೊಬೈಲ್ ಆನ್ ಮಾಡ್ಕ, ಲೈವ್ ಕ್ಲಿಯರ್ ಆಗಿ ಕೇಳಿಸ್ತಾ ಇಲ್ಲ ಯೂಟ್ಯೂಬ್
ರೈತ ಬೆಳೆದು ದೇಶಕ್ಕೆ ಅನ್ನ ಕೊಡೋದಕ್ಕೆ ಸರ್ಕಾರ ಸಹಕರಿಸಬೇಕು ಅಂತೇಳಿ ನಾವು 4ನೇ ತಾರೀಕಿಂದ 3ನೇ ದಿವಸ ಇವತ್ತು ಧರಣಿ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದೇವೆ.
Karnataka media news,
ಈ ಧರಣಿಯು 10ನೇ ತಾರೀಕಿನ 10ಕ್ಕಾಗಿ 11ನೇ ತಾರೀಕು 10ಕ್ಕೆ ನಮ್ಮದು ಇಲ್ಲಿ ಹಿರಿಯೂರು ಬಂದು ನೆಕ್ಸ್ಟ್ 11ನೇ ತಾರೀಕು ಇಲ್ಲಿಂದ ಕಾಲ್ನಡಿಗೆಯಿಂದ ಚಿತ್ರದುರ್ಗಕ್ಕೆ ಜಾಥಾ ಹೋಗಿ 11ನೇ ತಾರೀಕು ರಾತ್ರಿ ನಮ್ಮ ಐಮಂಗಳ ಮಾರ್ಗವಾಗಿ ಬುರ್ಜಿನ್ರೊಪ್ಪದಲ್ಲಿ ಅವತ್ತು ಎಲ್ಲರೂ ತಂಗಿ ತದನಂತರ 12ನೇ ತಾರೀಕು ಬೆಳಿಗ್ಗೆ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಅಲ್ಲಿ ನಾವು ಪ್ರತಿಭಟನೆ ಮಾಡೋದಕ್ಕೆ ಅವರ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಆದ್ದರಿಂದ ಸರ್ಕಾರ ಈ ನಮ್ಮ ಮನವಿಯನ್ನು ಯಾವುದೇ ವಿಧವಾಗಿ ಬಿಡದೇನೆ ತುರ್ತಾಗಿ ಮಾಡಲಿಲ್ಲ ಅಂದರೆ ಈ ನಮ್ಮ ಹೋರಾಟ ಇವತ್ತು ಬರೀ ಧರಣಿಯಾಗಿದೆ. ಮುಂದಿನ ದಿನಗಳಲ್ಲಿ ಇದು ಉಗ್ರ ಹೋರಾಟ ಆಗಬೇಕಾಗ್ತದೆ. ರಸ್ತೆ ತಡೆ ಮುಂತಾದ ಅದಕ್ಕೆ ಮಾಡೋದಕ್ಕೆ ವ್ಯವಸ್ಥೆ ಆಗ್ತದೆ. ಆದ್ರೂ ನಾವೀಗ ಮಂಗಳವಾರ 10ನೇ ತಾರೀಕು ಹಿರಿಯೂರನ್ನು ಬಂದು ಸಹ ಮಾಡ್ತಾ ಇದ್ದೇವೆ. ಆದ್ದರಿಂದ ಸರ್ಕಾರ ಈ ಬಗ್ಗೆ ತುರ್ತಾಗಿ ಕ್ರಮ ವಹಿಸಿ ಎಲ್ಲ ಕೆರೆಗಳನ್ನು ಹಿರಿಯೂರು ತಾಲೂಕಿನಲ್ಲಿ ತುಂಬಿಸ್ತಕ್ಕಂಥ ಯೋಜನೆ ಮಾಡಬೇಕು ಅಂತ ನಮ್ಮ ರೈತ ಸಂಘದ ವತಿಯಿಂದ ನಮ್ಮ ಹಿರಿಯೂರು ತಾಲೂಕಿನ ಎಲ್ಲ ರೈತರ ಪರವಾಗಿ ಇವತ್ತು ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದು ವೀಕ್ಷಕರೇ, ಇವತ್ತಿನ ಏನು ಹೋರಾಟ ಹಮ್ಮಿಕೊಂಡಿರ್ತಕ್ಕಂಥದ್ದು ರೈತ ಸಂಘಟನೆಯ ವತಿಯಿಂದ. ಇನ್ನೂ ಕೆಲವು ರೈತ ಮುಖಂಡರುಗಳು ಇದ್ದಾರೆ, ಹಾಗೆ ತಾಲೂಕು ಅಧ್ಯಕ್ಷರು ಇದ್ದಾರೆ. ಅವ್ರನ್ನೂ ಕೂಡ ಒಂದೆರಡು ಈ ವಿಚಾರವಾಗಿ ತಾಲೂಕಿಗೆ ಹೋರಾಟನ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ಮಾತಾಡ್ಸೋಣ ಅವ್ರನ್ನೂ ಕೂಡ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ವೆಂಕಟೇಶ್ ಅಂತ, ಸಿ ಬಳಗಡ್ಡೆ, ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ದಿನಾಂಕ 4/2/2026ರಿಂದ ಆಹಾರರಾತ್ರಿ ಧರಣಿಯನ್ನು ಪ್ರಾರಂಭಿಸಿದ್ದೇವೆ. ಈಗ ನಮ್ಮ ಹಳ್ಳಿಯಿಂದ, ನಮ್ಮ ತಾಲೂಕಿನಿಂದ 7 ದಿನ 10ನೇ ತಾರೀಕು 9ನೇ ತಾರೀಕುವರೆಗೂ ಆಹಾರರಾತ್ರಿ ಧರಣಿ ಮಾಡಿ 10ನೇ ತಾರೀಕು ಹಿರಿಯೂರು ಬಂದ್ ಮಾಡ್ತೀವಿ. ಹಿರಿಯೂರು ಬಂದ್ ಮಾಡಿ ತದನಂತರ 11ನೇ ತಾರೀಕು ಚಿತ್ರದುರ್ಗಕ್ಕೆ ಪಾದಯಾತ್ರೆ ಮುಖಾಂತರ ಹೋರಾಟ ಚಳವಳಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. 13ಕ್ಕೆ ಚಿತ್ರದುರ್ಗದಲ್ಲಿ DC ಕಚೇರಿ ಮುತ್ತಿಗೆ ಹಾಕ್ತೀವಿ. ಈಗ ಇಲ್ಲಿಗೆ ನಮ್ಮ ಮುಕ್ತಾಯ ಆಗಲ್ಲ. ನಮಗೆ ಸರ್ಕಾರದಿಂದ ಮನ್ನಣೆ ಪಡೆದು ನಮಗೆ ಉತ್ತರ ಬಂದರೆ ಬಿಡ್ತೀವಿ, ಇಲ್ಲ ಅಂದರೆ ಇದು ವಿಧಾನಸೌಧ ಅಲ್ಲಿನೂ ಸಿಗ್ಲಿಲ್ಲ ನ್ಯಾಯ ಅಂದರೆ ಡೆಲ್ಲಿವರೆಗೂ ನಾವು ಹೋರಾಟವನ್ನು ಬಿಡುವುದಿಲ್ಲ, ಹೋರಾಟ ಮಾಡ್ತೀವಿ. ನಮಗೆ ಒತ್ತಾಯಗಳು, ಸರ್ಕಾರ ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿ ಬಜೆಟಲ್ಲಿ ಘೋಷಿಸಿರುವ 5,300 ಕೋಟಿ ಶೀಘ್ರ ತುರ್ತಾಗಿ ಬಿಡುಗಡೆ ಮಾಡಬೇಕು. ಈಗ ಎರಡನೇದಾಗಿ ರಾಜ್ಯ ಸರ್ಕಾರ 26-27ನೇ ಸಾಲಿನ ಬಜೆಟ್ ಅಧಿವೇಶನದಲ್ಲಿ 5,000 ಕೋಟಿ ಹಣ ಮೀಸಲಿಡಬೇಕು. ಕಳವಳ್ಳಿ ಭಾಗದ ಗಾಯತ್ರಿ ಜಲಾಶಯ ಸೇರಿ 14 ಕೆರೆಗಳಿಗೆ ನೀರು ತುಂಬಿಸಬೇಕು, ಕಾಮಗಾರಿ ತುರ್ತಾಗಿ ಪ್ರಾರಂಭಿಸಬೇಕು. ಐಮಂಗಲ ಹಾಗೂ ಕಸಬಾ ಹೋಬಳಿ ಭದ್ರಾ ಮೇಲ್ದಂಡೆ ಯೋಜನೆಯಿಂದ ಕೆರೆಗಳಿಗೆ ನೀರು ತುಂಬಿಸಬೇಕು, ಕಾಮಗಾರಿಯನ್ನು ತುರ್ತಾಗಿ ಪ್ರಾರಂಭಿಸಬೇಕು. ಧರಂಪುರ ಹೋಬಳಿ ಉಳಿದ ಕೆರೆಗಳಿಗೆ ನೀರು ತುಂಬಿದ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳಬೇಕು. ವಾಣಿವಿಲಾಸ ಜಲಾಶಯಕ್ಕೆ 5 TMC ನೀರು ಮೀಸಲಿಡಬೇಕು. ಇಷ್ಟು 6 ಒತ್ತಾಯಗಳನ್ನು ನಾವು ಸರ್ಕಾರಕ್ಕೆ ಒತ್ತಾಯ ಹಾಕಿ ನಾವು ಧರಣಿ ಸತ್ಯಾಗ್ರಹವನ್ನು ಮಾಡ್ತಿದ್ದೇವೆ. ಜೈ ಹಿಂದ್.
ಹಾಗೂ ಹಸಿರು ಸೇನೆ ದಿನಾಂಕ 4/4/26ರಂದು 4/2/26ರಿಂದ ಅಹೋರಾತ್ರಿ ಧರಣಿಯನ್ನು ಪ್ರಾರಂಭ ಮಾಡಿದ್ದೀವಿ. ದಯಮಾಡಿ ಸರ್ಕಾರ ಗಮನಿಸಬೇಕು. ತಕ ಅಂದರೆ ಈ ಜವಗನಹಳ್ಳಿ ಹೋಬಳಿ ಹಾಗೂ ಐಮಂಗಲ ಹೋಬಳಿ ಸತತವಾಗಿ ಬರಗಾಲಕ್ಕೆ ತುತ್ತಾಗ್ತಕ್ಕಂಥ ಪ್ರದೇಶ ಅಂದರೆ ಇವೆರಡು ಈ ಚಿತ್ರದುರ್ಗ ಜಿಲ್ಲೆಯಲ್ಲಿ. ಅದೇ ರೀತಿ ಇಲ್ಲಿನ ರೈತನ ಪಾಡು ಏಳು ತೀರದ ಪರಿಸ್ಥಿತಿಗೆ ಅವನು ಬಂದಿದ್ದಾನೆ. ದಯಮಾಡಿ ಘನ ಸರ್ಕಾರ ನಮ್ಮ ಕೋರಿಕೆಯಂತೆ ವಾಣಿವಿಲಾಸ ಜಲಾಶಯಕ್ಕೆ 5 TMC ನೀರನ್ನು ರಿಸರ್ವ್ ಮಾಡಬೇಕು. ಹಾಗೂ ಕೇಂದ್ರ ಸರ್ಕಾರ 5,300 ಕೋಟಿಯನ್ನು ತಕ್ಷಣದಿಂದಲೇ ಬಿಡುಗಡೆ ಮಾಡಬೇಕು. ಅದೇ ರೀತಿ ನಮ್ಮ ಸರ್ಕಾರ 2026-27ನೇ ಬಜೆಟ್ನಲ್ಲಿ 5,000 ಕೋಟಿಯನ್ನು ತೆಗೆದು ಮೀಸಲು ಇಡಲೇಬೇಕೆಂದು ನಮ್ಮ ಹಿರಿಯೂರು ತಾಲೂಕಿನ ಎಲ್ಲ ರೈತರು ಇದಕ್ಕೆ ಕಟಿಬದ್ಧವಾಗಿ ಹೋರಾಟ ಮಾಡೋದಕ್ಕೆ ರೆಡಿಯಾಗಿದ್ದೀವಿ. ಈಗ 10ನೇ ತಾರೀಕು ಹಿರಿಯೂರು ಬಂದು ಅಲ್ಲಿಂದ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿ ಜಿಲ್ಲಾ ಕಚೇರಿಯನ್ನು 13ನೇ ತಾರೀಕು ನಾವು ಮುತ್ತಿಗೆ ಹಾಕೋದಕ್ಕೆ ಎಲ್ಲ ಏರ್ಪಾಡುಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ಇಲ್ಲಿ ನಮ್ಮನ್ನು ಗಮನಿಸ್ತಕ್ಕಂಥ ಯಾವ ಒಂದು ಅಧಿಕಾರಿಗಳು ಕೂಡ ಇಲ್ಲಿವರೆಗೂ ನಮ್ಮನ್ನು ಏನು ಎತ್ತ ಅಂತ ಏನು ವಿಚಾರ ಮಾಡಿಲ್ಲ. ಆದ್ದರಿಂದ ಇಲ್ಲಿ ಮನನೊಂದ ರೈತರು ಈ ಹಾದಿಯನ್ನು ಹಿಡಿದಿದ್ದಾರೆ. ಏನೇ ಅನಾಹುತ ಆದರೂ ಸರ್ಕಾರ ಮತ್ತು ಅಧಿಕಾರಿಗಳೇ ಹೊಣೆ ಹೊರತು ಇದರಲ್ಲಿ ಯಾರ ನಮ್ಮ ರೈತರ ಪಾಲು ಇಲ್ಲ. ರೈತನಿಗೆ ಅನುಕೂಲ ಬೇಕೇ ಹೊರತು ಬೇರೆ ಬೇಕಾಗಿಲ್ಲ, ಬೇರೆ ಬೇಕಾಗಿಲ್ಲ. ನಮಗೆ ಬೇಕಾಗಿರ್ತಕ್ಕಂಥದ್ದು ನೀರು ಹಾಗೂ ಕರೆಂಟು. ಇವೆರಡನ್ನ ಕೊಟ್ಟರೆ ನಾವು ದೇಶಕ್ಕೆ ಇವ್ರು ಕೊಡ್ತಕ್ಕಂಥ ಅಕ್ಕಿ 5 kg ಏನು ಬೇಕಾಗಿಲ್ಲ ನಮಗೆ, ನಾವೇ ಕೊಡ್ತೀವಿ. 50 kg ಒಬ್ಬೊಬ್ಬ ರೈತ ಕೊಡೋದಕ್ಕೆ ತಯಾರಾಗ್ತಾನೆ. ದಯಮಾಡಿ ಸರ್ಕಾರ ಗಮನಿಸಬೇಕು. ಇಲ್ಲಿರ್ತಕ್ಕಂಥ ನ್ಯೂನತೆಯನ್ನು ಸರಿಪಡಿಸಿ ಬೇಕಾಗಿರ್ತಕ್ಕಂಥ ನೀರಿನ ಲಭ್ಯತೆಯನ್ನು ಒದಗಿಸಿಕೊಟ್ಟು ಈ ರೈತರನ್ನ ಈ ಜೀವಂತವಾಗಿ ಉಳಿಸಬೇಕು. ಅವನು ಸಾಯ ಸ್ಥಿತಿಗೆ ತಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಈ ಹಿರಿಯೂರು ತಾಲೂಕಿನ ಎಲ್ಲ ರೈತರ ಪರವಾಗಿ ನಮ್ರತೆಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹುದ್ದೆ ಹೇಳ್ರಿ, ಇವತ್ತಿನ ಏನು ವಿಶೇಷ ಅದನ್ನ ಹೇಳಿ.
ಹಾಂ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ. ನನ್ನ ಹೆಸರು MN Channakeshavamurthy ಅಂತೇಳಿ, ಜಿಲ್ಲಾ ಸಂಚಾಲಕರು. ಬಂಧುಗಳೇ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪ್ರತಿ ಚಳವಳಿಯಲ್ಲೂ ಕೂಡ ತನ್ನ ಛಾಪನ್ನು ಮೂಡಿಸ್ತಾ ಬರ್ತಾ ಇದೆ. ಕಾರಣ ಏನು ಅಂತಂದರೆ, ಸರ್ಕಾರಗಳು ಕಣ್ಣೊರೆಸಂಥ ತಂತ್ರಗಳನ್ನು ಬಯಲಿಗೆಳೆದು ಆ ಒಂದು ಹಕ್ಕನ್ನು ಪಡೆಯೋದಕ್ಕೆ ನಾವು ಹೋರಾಟದ ಮೂಲಕವಾಗಿಯೇ ಆ ಒಂದು ಮಾರ್ಗವನ್ನು ಅನುಸರಿಸ್ಕೊಂಡು ಗಾಂಧಿ ತತ್ವದ ಅಡಿಯಲ್ಲಿ ನಾವು ಹೋಗ್ತಾ ಇದ್ವಿ. ಕಾರಣ ಇಷ್ಟೇ, ಇವತ್ತು ಗಾಂಧಿ ತತ್ವ ಅದಕ್ಕೆ ಬೆಲೆ ಇಲ್ದಂಗೆ ಆಗಿದೆ. ಹಾಗಾಗಿ ನಮ್ಮ ರೂಪುರೇಷೆಗಳನ್ನು ಕೂಡ, ನಮ್ಮ ಹೋರಾಟದ ದಿಕ್ಕುಗಳನ್ನು ಕೂಡ ನಾವು ಬದಲಾಯಿಸ್ಕೊಳ್ಬೇಕಾಗುತ್ತೆ. ಆ ಬದಲಾಯಿಸ್ಕೊಳ್ಳೋಂಥ ಒಂದು ಹಾದಿಯಲ್ಲಿ 4ನೇ ತಾರೀಕಿನಿಂದ 9ನೇ ತಾರೀಕು ರಾತ್ರಿವರೆಗೂ ಇಲ್ಲಿ ಧರಣಿ, ಅದ ನಂತರ ಚಿತ್ರದುರ್ಗದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪಾದಯಾತ್ರೆ, ಅದಾದ ನಂತರ ಅಲ್ಲಿ ಕೂಡ ನ್ಯಾಯ ಸಿಕ್ಕಲಿಲ್ಲ ಅಂದ ಕಾಲಕ್ಕೆ ಬೆಂಗಳೂರು ವಿಧಾನಸೌಧ, ಅದು ಕೂಡ ಆಗಲಿಲ್ಲ ಅಂದರೆ ಪಾರ್ಲಿಮೆಂಟ್, ದೆಹಲಿಯ ಜಂತರ್ ಮಂತರಲ್ಲೂ ಕೂಡ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ನಮ್ಮ ಹಣವನ್ನು ಹೋದ ವರ್ಷ ಮೀಸಲು ಕೊಟ್ಟಂತಹ ಹಣ ಹಾಕದೇ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಒಂದು ವರ್ಷ ಒಂದು ತಿಂಗಳು ಕಾದಿದ್ವಿ. ಯಾಕೆ ನಮ್ಮ ಹಣ ಬರ್ತಾ ಇಲ್ಲ ಅಂತ ಕೇಳಿದರೆ, ಇವತ್ತಿನ ಸರ್ಕಾರಗಳು, ಕೇಂದ್ರ ಸರ್ಕಾರ ಏನು ಹೇಳ್ತಾ ಇದೆ, 40% ಸ್ಟೇಟ್ ಗೌರ್ಮೆಂಟ್ ಇಡಬೇಕು, 60% ನಾವು ಕೊಡ್ತೀವಿ, ಹಂಗಾದರೆ 5300 ಕೋಟಿ ಕೊಡ್ತೀವಿ, ಇಲ್ದಿದ್ರೆ ಕೊಡಲ್ಲ ಅಂತ ಹೇಳುತ್ತೆ. ಇವ್ರು ಹೇಳ್ತಾರೆ ಸಿದ್ದರಾಮಯ್ಯರು, ಇದು ರಾಷ್ಟ್ರೀಯ ಯೋಜನೆ, ಅಷ್ಟು ನೀವೇ ಹಾಕ್ರಿ ಅಂತ ಇವ್ರು ಹೇಳ್ತಾರೆ. ಹಾಗಾಗಿ ಇದು ಅವರು ಕಣ್ಣೊರ್ಸೋಂಥ ತಂತ್ರಗಳನ್ನು ಮತ್ತು ಇವರ ರಾಜಕೀಯ ಇಚ್ಛಾ ತೆವಲುಗಳನ್ನು ಪೂರೈಸ್ಕೊಳ್ಳೋದಕ್ಕೆ ನಾವು ಚಿತ್ರದುರ್ಗದ ಜನ ನಾವು ಕಾಯೋದಿಲ್ಲ. ಚಿತ್ರದುರ್ಗದ ಜನ ಅಪ್ಪರ್ ಭದ್ರ ಕೊಡ್ರಿ ಅಂತ ನಾವು ಕೇಳಿದ್ದು ಯಾವ ಉದ್ದೇಶದಿಂದ ಅನ್ನೋಂಥದ್ದನ್ನು ನಿಮ್ಮ ತೆವಲಿಗಲ್ಲ. ಇಲ್ಲಿ ಇರ್ತಕ್ಕಂಥ ಬಡ ಜನ, ಈ ಜಿಲ್ಲೆ ಬರಗಾಲದ ಜಿಲ್ಲೆ ಅನ್ನೋಂಥದ್ದನ್ನು ಎಲ್ಲ ಅಂಕಿಅಂಶಗಳು, ಎಲ್ಲ ಮಹನೀಯರು, ಎಲ್ಲ ವಿಜ್ಞಾನಿಗಳು, ಇನ್ನೊಬ್ರು ಮತ್ತೊಬ್ರು ಎಲ್ಲರೂ ಹೇಳಿದ ಮೇಲೆ 2008ರಲ್ಲಿ ಮಾಗುಂಡಿಯನ್ನು ಬಿಟ್ಟು ನಿಮ್ಮ ಅನೈತಿಕ ದುಡ್ಡು ಹೊಡೆಯತಕ್ಕಂಥ ಕಾರ್ಯಕ್ರಮಗಳಿಗೆ ಅಪ್ಪರ್ ಭದ್ರವನ್ನು ತಗೊಂಡೋಗಿ ಮುತ್ತಿನ ಕೊಪ್ಪಕ್ಕೆ ಹಾಕಿದ್ರಿ. ಆ ಮುತ್ತಿನ ಕೊಪ್ಪದಲ್ಲಿ ಹಾಕಿರ್ತಕ್ಕಂಥ ನೀವು ಬಂಡವಾಳವನ್ನು, ಅದು ರೋಗಗ್ರಸ್ತ ಪರಿಕರಗಳನ್ನು ಮಾರಿ ಅದರಲ್ಲೂ ದುಡ್ಡು ಕಾಂಟ್ರಾಕ್ಟರ್ಗಳಿಗೂ ಸಮೇತ ಕೊಟ್ಟಿಲ್ಲ. ನೀವು ಇವತ್ತು ರೈತನಿಗೂ ಕೊಟ್ಟಿಲ್ಲ. ಮೈಕ್ರೋ ಇರಿಗೇಷನ್ ಮಾಡ್ತೀವಿ ಅಂತ ಹೇಳ್ತೀರಿ, ಕೆರೆ ತುಂಬಿಸ್ತಕ್ಕಂಥ ಯೋಜನೆ ಅಂತ ಹೇಳ್ತೀರಿ. ಈಗಲೂ ಇನ್ನೂ 1800 ಕೋಟಿ ರೂಪಾಯಿ ಆ ಕಾಂಟ್ರಾಕ್ಟಿಗೆ ಕೊಡಬೇಕು. ಆ ಕಾಂಟ್ರಾಕ್ಟು ಅಲ್ಲೇ ಇದ್ದಾನೆ, ಅವನನ್ನು ಸತ್ತಿಲ್ಲ, ಬದುಕಿದ್ದಾನೆ. ಅವನಿಗೆ ಅವನ ಹಣವನ್ನು ಅವನಿಗೆ ಕೊಡ್ರಿ, ಮುಂದಿನ ಕಾಮಗಾರಿಗೆ ಹಣವನ್ನು ಬಿಡುಗಡೆ ಮಾಡ್ರಿ. ಈ ಸಾರಿ ಇದನ್ನ ಯಾವ ಕಾರಣಕ್ಕೂ ಕೂಡ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಬಂದರೆ ಅಪ್ಪರ್ ಭದ್ರ ಬರಬೇಕು, ಇಲ್ಲ ಬಿಡಬೇಕು. ಆ ಒಂದು ದಿಕ್ಕಲ್ಲಿ, ಆ ಒಂದು ದಿಸೆಯಲ್ಲಿ ಹೋರಾಟ ನ್ಯಾಯಯುತವಾಗಿ ಮಾಡೋಣ. ಅದಕ್ಕೂ ಸರ್ಕಾರ ಎಚ್ಚೆತ್ಕೊಳ್ದಿದ್ರೆ ಮುಂದಿನ ಹೋರಾಟದ ದಿಕ್ಕು ಬದಲಾಗುತ್ತೆ ಅನ್ನುವಂಥದ್ದನ್ನು ತಿಳಿಸೋದಕ್ಕೋಸ್ಕರನೇ ಚಿತ್ರದುರ್ಗ ಜಿಲ್ಲೆಯ 6 ತಾಲೂಕಲ್ಲಿ 5 ತಾಲೂಕಲ್ಲಿ ಧರಣಿ ನಡೀತಾ ಇದೆ. ಚಳ್ಳಕೆರೆ ತಾಲೂಕು ಎಕ್ಸ್ಪೆಷಲಿ ನಡೀತಾ ಇಲ್ಲ. ಕಾರಣ ಏನು ಅಂತಂದರೆ, 5 ತಾಲೂಕಲ್ಲಿ ಈಗ ನೀವು ಧರಣಿ ನಿರತರವಾಗಿದ್ದರೆ, ನಾವು 5 ತಾಲೂಕಲ್ಲಿ ನಿರತರಿಂದ ನಾವು ನಿಮಗೆ ಸಾಥ್ ಕೊಟ್ಕೊಂತ ಚಳ್ಳಕೆರೆಯಿಂದ ಪಾದಯಾತ್ರೆಗೆ ನಾವು ಹಳ್ಳಿ ಹಳ್ಳಿಗಳಿರ್ತಕ್ಕಂಥ ಗ್ರಾಮ ಪಂಚಾಯತ್ಗಳಿಗೆ ನಾವು ಭೇಟಿ ಕೊಟ್ಕೊಂಡು ಹೆಚ್ಚಿನ ಜನ ತರ್ತಕ್ಕಂಥ ಪ್ರಯತ್ನದಲ್ಲಿ ನಾವಿದ್ದೀವಿ.
ಮಾಡಬೇಕು ಅನ್ನೋಂಥದ್ದು ನಮ್ಮ ಉದ್ದೇಶನೇ. ಅನಿವಾರ್ಯ ಕಾರಣಗಳಿಂದ ಆ ರೀತಿ ಆಗಿದೆ. ಹಾಗಾಗಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಪಾದಯಾತ್ರೆ ಮೂಲಕ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಬೇಕು. ಅದಾದ ನಂತರ 15ನೇ ತಾರೀಕು ಬೆಂಗಳೂರು ವಿಧಾನಸೌಧಕ್ಕೆ ಹೊರಡಬೇಕು. 15ನೇ ತಾರೀಕು ವಿಧಾನಸೌಧ ನೋಡ್ಕೊಂಡ್ರೆ ಹಂಗೆ ಜಂತರ್ ಮಂತರ್ ಆಗಿರೋದ್ರಿಂದ ನಾವು ರೈತರನ್ನು ಹೊರಡಿಸ್ತಕ್ಕಂಥ ಒಂದು ಸಾಹಸಕ್ಕೆ ನಾವು ಕೈ ಹಾಕಿದ್ದೀವಿ. ಈ ಒಂದು ಹೋರಾಟದಲ್ಲಿ ನಾವು ಯಶಸ್ವಿ ಆಗಬೇಕು ಅನ್ನುವಂಥ ಒಂದು ದಿಕ್ಕಲ್ಲಿ ಎಲ್ಲ ಒಂದು ಆಶಾಕಿರಣ ಇದೆ ಅನ್ನುವಂಥದ್ದನ್ನು ನಾನು ಹೇಳ್ತಾ, ಆಮೇಲೆ ಈಗ 5 TMC ನೀರಲ್ಲಿ 3 TMC ಬೇರೆ ಪಕ್ಕದ ತಾಲೂಕಿನವ್ರು ಕತ್ಕೊಂಡೋದ್ರು, ಇರೋದು 2 TMC ನೀರು. ಇವರು ಭದ್ರಾ ಮೇಲ್ದಂಡೆ ನೀರು ನಮ್ಮ ವಾಣಿವಿಲಾಸ ಸಾಗರಕ್ಕೆ ಬರ್ತಾ ಇರ್ತಕ್ಕಂಥದ್ದು ಮಳೆ ನೀರು, ನಮ್ಮ ನೀರಲ್ಲ. ಭದ್ರಾ ಮೇಲ್ದಂಡೆಯಿಂದ ನಮ್ಮ ರಾಣಿ ಮಾರಿಕಣಿವೆಗೆ ಬರ್ತಕ್ಕಂಥ ನೀರು ಮಳೆ ನೀರು, ನಮ್ಮ ನೀರಲ್ಲ. ನಮಗೆ ಅಲೋಕೇಶನ್ ಆಗಿರೋದು ಮುತ್ತಿನಕೊಪ್ಪದಲ್ಲಿ. ಆ ಕೆಲಸ ಕಾಮಗಾರಿ ನೀವು ಕೈಗೆ ಎತ್ಕೊಂಡಿಲ್ಲ. ನೀವು ಕಣ್ಣು ಒರ್ಸೋದಕ್ಕೆ ನಮಗೆ ನೀರು ಬಿಟ್ಟರೆ ನಮಗೆ ಸಮ್ಮತ ಅಲ್ಲ. ಹಾಗಾಗಿ ನಮ್ಮ ನೀರನ್ನು, ನಮ್ಮ ಪಾಲನ್ನು ನಮಗೆ ಕೊಡಿ ಅನ್ನೋಂಥದ್ದನ್ನು ಒತ್ತಾಯ ಮಾಡ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾರೆ. ಆ ಒಂದು ಕಾರ್ಯಕ್ಕೆ ನಮ್ಮ ಬೆಂಬಲನೂ ಕೂಡ ಇರುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹಿರಿಯೂರು ಶಾಖೆ, ರಂಗಸ್ವಾಮಿ ಬಿ ಪ್ರಧಾನ ಕಾರ್ಯದರ್ಶಿಗಳು, ನಂದಿಹಳ್ಳಿ.
ಅವ್ರ ಕಡೆ ತಿರ್ಸಮ್ಮ, ಚೂರು ನಿಧಾನಕ್ಕೆ ತಿರ್ಸು.
ಅಹೋರಾತ್ರಿ ಧರಣಿ ಸತ್ಯಾಗ್ರಹವು ಮೂರನೇ ದಿನಕ್ಕೆ ಕಾಲಿಟ್ಟಿದ್ದು, ಇತ್ತ ಕಡೆ ಸಚಿವರಾಗಲಿ, ಶಾಸಕರಾಗಲಿ ಅಥವಾ ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿಗಳಾಗಲಿ ಅಥವಾ ಜಿಲ್ಲಾಧಿಕಾರಿಗಳೇ ಆಗಲಿ ರೈತರ ಕಡೆಗೆ ಗಮನ ಹರಿಸದೆ ಈಗಾಗಲೇ 2 ಹೋಬಳಿಗಳಲ್ಲಿ ಕುಡಿಯುವ ನೀರಿಲ್ಲದೆ ಜನರು ಪರಿತಪಿಸುತ್ತಿದ್ದು, ನಮ್ಮ ಹೋರಾಟ ಮೂರನೇ ದಿನಕ್ಕೆ ಕಾಲಿಟ್ಟು ಇತ್ತ ಕಡೆ ಗಮನ ಹರಿಸದಿದ್ದರೆ ಹೆಚ್ಚಿನ ರೀತಿಯಲ್ಲಿ ಮುಂದಿನ ದಿನ ಹೋರಾಟಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಹೋರಾಟ ಚಳುವಳಿಗಳನ್ನು ಪ್ರಾರಂಭಿಸಬೇಕಾಗುತ್ತೆ ಅಂತಂದು ಹೇಳ್ಬಿಟ್ಟು ರೈತ ಸಂಘದ ವತಿಯಿಂದ ಆಗ್ರಹ ಮಾಡ್ತಿದ್ವಿ.
ಸ್ಪಷ್ಟವಾಗಿ ನೀಟಾಗಿ ಮಾತಾಡಂಗೆ ನೀವು ಯಾರನ್ನ ನೀವು ಮಾತಾಡಿ.
ಮಾತಾಡ್ತೀರಾ?
ಮಾತಾಡು. ಈಗ
ಮಾತಾಡ.
ಯಾವುದೇ ಕಾರಣಕ್ಕೂ ನಾವು ಹಿಂತೆಗೆಯಲ್ಲ ಅಂತ ಹೇಳಿ
ಮಾತಾಡ್ತೀರಾ?
ಹೇಳಿ, ಇವತ್ತಿನ ವಿಷಯ ಎಷ್ಟ್ ದಿನ ಆಯ್ತು, ಎಷ್ಟ್ ದಿನ ಕುತ್ಕೊಂತೀರಾ, ಸರ್ಕಾರಕ್ಕೆ ಏನ್ ಬೇಡಿಕೆ ಇಡ್ತೀರಾ? ಮಾತಾಡಿ.
ಹೇಳಿದ್ವಿ ನಾವು ಇಷ್ಟೊತ್ತು ಹೇಳಿದ್ವಲ್ಲ.
ಈ ದಿನ ನಮ್ಮ ರೈತ ಸಂಘದ ಹಿರಿಯೂರು ತಾಲೂಕು ರೈತ ಸಂಘ ಹಾಗೂ ಹಸಿರು ಸೇನೆ ಹೋರಾಟ ಮೂರನೇ ದಿವಸಕ್ಕೆ ಕಾಲಿಟ್ಟಿದೆ. ಯಾತಕ್ಕೋಸ್ಕರ ಇದು ಮಾಡ್ತಿದ್ದೀವಿ ಅಂತಕ್ಕಂಥ ವಿಷಯನ ಈಗಾಗಲೇ ನಾವು ಇದು ಎಲ್ಲ ಈಗಾಗಲೇ ಮಾತಾಡಿದ್ದೀವಿ. ಈಗ ಏನಾಗಿದೆ ಅಂತಂದರೆ, ಈಗ ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಈ ನಮ್ಮ ಏನಿದೆ ಈ ಸತ್ಯಾಗ್ರಹ ಆಗ್ಬೋದು ಅಥವಾ ಇನ್ನು ಬೇರೆ ಯಾವುದೇ ಒಂದು ಚಳುವಳಿ ಇರ್ಬೋದು, ನಾವು ಬಿಡೋದಿಲ್ಲ. ಮುಂದೆ ನಾವು 12ನೇ ತಾರೀಕು ಕಾಲ್ನಡಿಗೆ ಜಾಥಾ ಹೋಗಿ 11ನೇ ತಾರೀಕು ಕಾಲ್ನಡಿಗೆ ಜಾಥಾ ಹೋಗಿ 12ಕ್ಕೆ ನಾವು DC ಆಫೀಸ್ನ 13ಕ್ಕೆ DC office ಮುತ್ತಿಗೆ ಹಾಕ್ತಾ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇದಕ್ಕೂ ಸರ್ಕಾರ ಸ್ಪಂದಿಸದೆ ನಮ್ಮ ಬೇಡಿಕೆಯನ್ನು ಈಡೇರಿಸ್ತಿಲ್ಲ ಅಂತಂದರೆ ನಾವು ಈ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದಕ್ಕೆ ನಮ್ಮ ಹಿರಿಯೂರು ತಾಲೂಕಿನಿಂದ ಎಲ್ಲ ಹಳ್ಳಿಗಳಿಂದ ರೈತರು ಟ್ರ್ಯಾಕ್ಟರ್ಗಳ ಮುಖಾಂತರ ಹೋಗಿ ಮುತ್ತಿಗೆ ಹಾಕಬೇಕಾಗ್ತದೆ. ಅದನ್ನು ಒಂದು ನಾವು ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಅಲ್ಲಿಗೂ ಬಗ್ಲಿಲ್ಲ ಅಂದಾಗ ನಾವು ಡೆಲ್ಲಿಗೆ ಜಂತರ್ ಮಂತರ್ ಹತ್ರ ಹೋಗಿ, ಜಂತರ್ ಮಂತರ್ಗೆ ಹೋಗಿ ಅಲ್ಲಿಂದ ಅಲ್ಲಿ ಮತ್ತೆ ನಾವು ಪ್ರತಿಭಟನೆ ಮಾಡೋದಕ್ಕೂ ಸಮೇತ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಆದ್ದರಿಂದ ಸರ್ಕಾರ ಈಗ ನಮ್ಮಲ್ಲಿರ್ತಕ್ಕಂಥ ಇಲ್ಲಿ ನಮ್ಮ ಹಿರಿಯೂರು ತಾಲೂಕಿನಿಂದ ಓಟ್ ಹಾಕಿಸಿ ಗೆದ್ದಿರ್ತಕ್ಕಂಥ ಮಾನ್ಯ ಶ್ರೀ ಸುಧಾಕರ್ ಸಾಹೇಬ್ರವರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಸುಧಾಕರ್ ಸಾಹೇಬ್ರವರು ನಮ್ಮ ಧರಣಿ ಇವತ್ತು ತಾಲೂಕಿನಿಂದ ಇಷ್ಟು ಮೂರನೇ ದಿವಸದಿಂದ ನಡೀತಾ ಇದೆ ಅಂತಂದ್ರು ಸಮೇತ ಇವತ್ತು ಇಲ್ಲಿ ಬಂದು ನಮಗೆ ಬಂದು ನಮ್ಮ ಹೇಳಿಕೆ ನಮ್ದು ಏನಿದೆ ಅಂತಕ್ಕಂಥ ಒಂದು ವಿಷಯ ಕೇಳತಕ್ಕಂಥ ಒಂದು ಸೌಜನ್ಯ ಅವ್ರಿಗಿಲ್ಲ ಅಂದರೆ ನಮ್ಮ ತಾಲೂಕಿಗೆ ಓಟ್ ಹಾಕಿದ್ದೆ ಇವತ್ತು ನಾವು ತಪ್ಪ ಅಂತಕ್ಕಂಥ ಒಂದು ಪ್ರಶ್ನೆ ಬರುತ್ತೆ ನಮ್ಮ ಹಿರಿಯೂರು ತಾಲೂಕಿನ ಜನರಿಗೆ. ಇದನ್ನು ಅವ್ರು ಅರ್ಥ ಮಾಡ್ಕೋಬೇಕಾಗಿದೆ. ಯಾತಕ್ಕೂ ಅವರು ಎಲ್ಲಿಂದ ಯಾರಿಂದ ಗೆದ್ದಿದ್ದಾರೆ? ನಮ್ಮ ಹಿರಿಯೂರು ತಾಲೂಕಿನ ರೈತರು ಓಟ್ ಹಾಕ್ಲಿಲ್ವೇ? ಅವ್ರು ಏನು ಕೆಲಸ ಮಾಡ್ತಾ ಇದ್ದಾರೆ? ಇವತ್ತು ಬಂದು ಈ ಧರಣಿ ಸತ್ಯಾಗ್ರಹದಲ್ಲಿ ಬೇರೆ ಬೇರೆ ಹಳ್ಳಹಳ್ಳಿಗೂ ಹೋಗ್ತಾರೆ. ಆದರೆ ಇವತ್ತು ತಾಲೂಕಿನಿಂದ ನಾವು ಮುಖ್ಯವಾದ ನಾವೇನು ಸ್ವಂತಕ್ಕೋಸ್ಕರ ಕೂತ್ಕೊಂಡಿದ್ದೀವ. ಇವತ್ತು ತಾಲೂಕಿನ ಸಮಸ್ಯೆ, ಇವತ್ತು ಕುಡಿಯೋ ನೀರಿಗೂ ಇವತ್ತು ಅನ್ಯಾಯ ಆಗ್ತಾ ಇರ್ತಕ್ಕಂಥ ಅನ್ಯಾಯ ಆಗಿದೆ. ಇವತ್ತು ಕುಡಿಯೋಕ್ಕೂ ನೀರಿನ ತೊಂದರೆ ಆಗ್ತಾ ಇದೆ ಈಗಲೇ. ಇನ್ನು ಮುಂದೆ ಬರ್ತಾ ಬರ್ತಾ ಇನ್ನೂ ಎಷ್ಟಕ್ಕೆ ಹೋಗ್ತದೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು ಜಿಲ್ಲಾ ಸಚಿವರು. ಆದ್ದರಿಂದ ಅಟ್ಲೀಸ್ಟ್ ಕೊನೆ ಪಕ್ಷ ನಮ್ಮ ಧರಣಿಗೆ ಬಂದು ನಮ್ಮ ಏನು ಬೇಡಿಕೆಗಳು ಒಂದು ನಮಗೆ ಒಂದು ಸಾಂತ್ವನ ಹೇಳ್ತಕ್ಕಂಥ ಒಂದು ಇದು ಅವರಲ್ಲಿ ಇಲ್ಲ ಅಂದರೆ ನಾವು ಓಟ್ ಹಾಕಿದ್ದು ವ್ಯರ್ಥ ಅಂತ ನಾನು ಈ ಮೂಲಕ ಅವ್ರಿಗೆ ಹೇಳ್ತಾ ಬಯಸ್ತಾ ಇದ್ದೀನಿ. ದಯವಿಟ್ಟು ಈಗಲಾದ್ರೂ ಅವರು ಅರ್ಥ ಮಾಡ್ಕೊಂಡು ನಮ್ಮ ಧರಣಿಗೆ ಬಂದು ನಮ್ಮ ಬೇಡಿಕೆ ಈಡೇರಿಸೋದಕ್ಕೆ ನಮಗೆ ಭರವಸೆ ಕೊಡಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಐಡಿಯಾ ಬರಲಿಲ್ಲ. ಓಕೆ, ಮುಗೀತಾ? ಸಾಕಲ್ಲ?
ನಮಸ್ಕಾರ, ಕರ್ನಾಟಕ ಮೀಡಿಯಾ ನ್ಯೂಸಿಂದ ಮಹೇಶ್ ಮಾತಾಡ್ತಿರೋದು. ವೀಕ್ಷಕರೇ, ಇವತ್ತೇನು ಈ ರೈತರು ಹೋರಾಟಕ್ಕೆ ಕುಂತಿರ್ತಕ್ಕಂಥದ್ದನ್ನ ತಮಗೆ ಲೈವ್ ಕೊಡ್ತಾ ಇದ್ದೀವಿ ಅಂದ್ರೆ, ಸುಮಾರು ಹಿರಿಯೂರು ತಾಲೂಕಿಗೆ ರೈತರಿಗೆ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ನೀರಿನ ಸೌಲಭ್ಯ ದೊರಕಿಸ್ಕೊಡ್ಲಿ ಅಂತ ಹೇಳ್ಬಿಟ್ಟು ಕರ್ನಾಟಕ ಸರ್ಕಾರದ ಈ ಚಿತ್ರದುರ್ಗ ಜಿಲ್ಲಾ ಸಚಿವರ ಗಮನಕ್ಕೆ ತರಲಿ ಅಂತೇಳಿ ಇಷ್ಟಕ್ಕೊಂದೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ರೈತ ಸಂಘಟನೆ ಪ್ರತಿಯೊಬ್ಬರು ಕೂಡ ಮಾತಾಡಿದ್ದಾರೆ. ಇನ್ನು ಎಷ್ಟು ದಿನ ಈ ಹೋರಾಟ ನಡೆಯುತ್ತೆ ಅನ್ನೋದು, ಎಷ್ಟು ದಿನ ನಡೀತದೆ ಸರ್? ಇನ್ನ
ಇದು 9ನೇ ತಾರೀಕಿನ ತನಕ ಅಹೋರಾತ್ರಿ ಧರಣಿ ಸತ್ಯಾಗ್ರಹ. 10ನೇ ತಾರೀಕು ಹಿರಿಯೂರು ಬಂದು 12, 13 ಪಾದಯಾತ್ರೆ ದುರ್ಗಕ್ಕೆ ಜಿಲ್ಲಾ ಮಟ್ಟಕ್ಕೆ ಜಿಲ್ಲಾಧಿಕಾರಿಗೆ ನೀರಾವರಿ ಇದು ಆಫೀಸಿಗೆ ಮುತ್ತಿಗೆ ಹಾಕಿ ಅಲ್ಲಿ ನಮಗೆ ನ್ಯಾಯ ಸಿಗದಿದ್ರೆ, DK Shivakumar ಅವರು ಬಂದು ನಮಗೆ ನ್ಯಾಯ ಕೊಡಲಿಲ್ಲ ಅಂದರೆ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ. ಅಲ್ಲಿ ನಮಗೂ ನ್ಯಾಯ ದೊರಕಲಿಲ್ಲ ಅಂದರೂ ಡೆಲ್ಲಿವರೆಗೂ ಪಾರ್ಲಿಮೆಂಟ್ ಆದರೂ ಹೋಗ್ತೀವಿ, ಜಂತರ್ ಮಂತರ್ಗೂ ಧರಣಿ ಸತ್ಯಾಗ್ರಹ ಅಂತ ವಾಪಸ್ ಅಂತೂ ತೆಗೆಯೋದಿಲ್ಲ ನಾವು.
ಇದು ತಾಲೂಕು ಅಧ್ಯಕ್ಷರ ಒಂದು ಹೋರಾಟದ ಮುನ್ಸೂಚನೆಯನ್ನ ಕೊಡ್ತಾ ಇರ್ತಕ್ಕಂಥದ್ದು ಕರ್ನಾಟಕ ಸರ್ಕಾರಕ್ಕೆ. ಖಂಡಿತ ಈ ಕರ್ನಾಟಕ ಸರ್ಕಾರ ಅದನ್ನು ಗಮನ ಹರಿಸಿ ಅವರಿಗೆ ಈ ಬೇಡಿಕೆಗಳನ್ನ ಈಡೇರಿಸಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದಾರೆ. ಇನ್ನು ಯಾವ ರೀತಿ ಹೋರಾಟ ನಡೆಯುತ್ತೆ ಮುಂದಿನ ನಿಟ್ಟಿನಲ್ಲಿ ನೋಡೋಣ ವೀಕ್ಷಕರೇ, ಬನ್ನಿ. ಇಲ್ಲಿಗೆ ನಮ್ಮ ಲೈವ್ ಕಾರ್ಯಕ್ರಮನ ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ. ಸ್ಟಾಪ್. ಇನ್ನು ಮಾತಾಡ್ತಾರೆ. ನಾನು.